ಹೇಳಮ್ಮ, ಏನು ಮಾಡ್ತಿದೀವ? ಏನಿಲ್ಲ, ಮಗ ಸಿಸ್ವರಿಂದ ಬಂದ, ಅವ್ನಿಗೆ ಏನಾರು ಕೊಡೋದ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಡೋದು ಅನ್ಕೊಂಡು ಹೋಯ್ತಿದ್ದೆ. ಚೆನ್ನಾಗಿದೆ ಮಗ? ಹ್ಞೂ ಚೆನ್ನಾಗವನೆ. ಅವನು ನಿನ್ ಗಂಡ ಶಿವು ಊರ್ಗ್ ಹೋಗನೆ. ಊರ್ಗ್ ಹೋಗಿದ್ದಾನ? ಏ ಯಾಕೆ ಅದೇನೋ ಗೊತ್ತಿಲ್ಲ. ಇಲ್ಲ ಅತ್ತೆಗಿತ್ತೆ ಫೋನ್ ಗಿನ್ ಮಾಡಿತ್ತೇನೋ ಬಾ ಅಂದ್ಬಿಟ್ಟು ಅತ್ತೆ ಹೋಗಿರ್ಬೇಕು. ನಿಮ್ಮ ಅತ್ತೆಗೆ ಹೇಳ್ದ ಇದಾರೆ ಕಿತರ ಹಿಂಗೆ ನಡ್ದದೆ ಅಂತ. ಇಲ್ಲ ಇಲ್ಲ, ನಾನು ಏನಂತ ಹೇಳಣಮ್ಮ, ಹೇಳಿಲ್ಲ ಅಂತ ದಡ್ ಕೆಲಸ ಮಾಡ್ಕೊಂಡೆ ಚಿನ್ನು ನೀನು. ಥೂ ಹೋಗವತ್ತಾಗೆ ನಮ್ಗೆ ಆಯ್ಕಿಲ್ಲ ಕಣ ನಿಮ್ ಕುಟ ಹೊಡೆದಾಡಕ್ಕೆ. ಯಾವ ವಿಷಯ ಹೇಳ್ಬೇಕು ಯಾವ ವಿಷಯ ಹೇಳ್ಬಾರ್ದು ಒಂದು ಗೊತ್ತಾಗಕ್ಕಿಲ್ಲ ನಿನ್ಗೆ. ಸುಮ್ಮನೆ ಹೇಳ್ತಾ ಇರೋದೆಯಾ, ಬುದ್ಧಿಯ ಕಲಿಬೇಕು ಮಕ್ಕಳು. ಮಾಡು ಬಂಗ್ವಾ. ನಾನು ಏನಮ್ಮ ಮಾಡನೆ, ನಾನು ಏನ್ ಮಾಡೋದು, ನನ್ಗೆ ಏನ್ ಗೊತ್ತು ಹಿಂಗ ಆಯ್ತದೆ ಅಂತ ತಿಳ್ಕೋಬೇಕು. ಗೊತ್ತಿಲ್ವಾ? ಐತರ ಕಿತರ ಹಿಂಗ್ ಮಾಡಿದ್ರೆ ಹಿಂಗ್ ಆಯ್ತದೆ ಅನ್ನೋದ ಅರಿವು ಇರ್ಬೇಕು ಮಕ್ಳಿಗೆ. ಸುಮ್ಮನೆ ಮೈ ಬೆಳೆಸ್ಕೊಂಡು ಬರೀ ವಯಸ್ಸಾಗ್ಬಿಟ್ರೆ ಸಾಕಾಯ್ಕಿಲ್ಲ ಕಣವ, ಬುದ್ಧಿನೂ ಬೆಳೆಸ್ಕೋಬೇಕು. ಇನ್ನೆಲ್ಲಕ್ಕೂ ಬುದ್ಧಿ ಅದ ಇತ್ತು, ಬುದ್ಧಿ ಇತ್ತಿಲ್ಲ ನಿಮ್ಗೆ. ಹೋಗು ಹೋಗು, ಅದೇನಾರು ಮಾಡ್ಕೋಗಿ, ನಮ್ಗೇನತ್ತಾಗೆ ನಿಮ್ ಕೂಡ ಹೊಡ್ದಾಡಕ ಆಯ್ಕಿಲ್ಲ ಕಣ. ಸರಿ ಹೇಳು. ಅದೇ ಮನೆ ತಕ ಹೋಯ್ತೀನಿ ಅಂದಲ್ಲ, ಹೋಗಿದ? ಹ್ಞೂ ನೆನೆ ಹೋಗಿದೆ ಕಣವ, ನೆನೆ ಬೆಳಿಗ್ಗೆ ಹೋಗಿದೆ ಪಾಪ. ಅವನು ಡ್ಯೂಟಿಗೆ ಹೋಗಕ್ಕೆ ರೆಡಿ ಆಗೋಕ್ಕೆ ಅಂತ ಸ್ನಾನಕ್ಕೆ ಅಂತ ಹೋಯ್ತದ. ಕೂತ್ಕೊಂಡು ಸುಮಾರು ಪಾಪ ಮಾತಾಡ್ದ. ಅದಕ್ಕೆ ಈ ಥರ ಕಿತರ ಹಿಂಗೆ ಆಗ್ಬಿಟ್ಟದೆ ಕಣಪ್ಪ. ಅವನು ಮಾತು ಬಿಟ್ಟಿದ್ದಾನಂತೆ. ಇಷ್ಟೆಲ್ಲ ಆಗಿದ್ರು ನನಗೆ ಹೇಳಿಲ್ಲ. ಹೆಂಗೆ ಹೋದ್ಲು ರೂಮ್ಗೆ ಹಂಗೆ ಹಿಂಗೆ ಅನ್ಕೊಂಡು ಏನು ತಗೊಂಡು ಕುಂತಿದ್ದಾನಂತೆ ಕಣ್ಮಗ. ಮಾತಾಡ್ತಾ ಇಲ್ವಂತೆ, ಊಟಕ್ಕೂ ಕರೆದ್ರು ಊಟಕ್ಕೂ ಬರೋಕಿಲ್ವಂತೆ, ಸರಿಯಾಗಿ ಮಾತಾಡೋಕ್ಕೂ ಇಲ್ಲ, ಮನೆಗೂ ಬರೋಕಿಲ್ವಂತೆ. ಹತ್ತು ಹನ್ನೆರಡು ಗಂಟೆ ರಾತ್ರಿ ಬಂದನಂತೆ. ಹಿಂಗೆ ಮಾಡ್ತಾನಲ್ಲ ಮಗ, ಹೆಂಗೆ ಮಾಡೋದಪ್ಪ ಅಂತ ಕೇಳಕ್ಕೆ ಹೋಗಿದೆ. ಅದಕ್ಕೆ ಮಾದೇವ ಅಂದ, ಏನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ಅದ್ರ ಬಗ್ಗೆನೂ, ಸುಮ್ಮನಿರಿ, ಹೊಸ ದಿವಸ ಅವನು ಸರಿ ಆಯ್ತಾನೆ. ಅವನು ಈಗ ಸುಮ್ಮನೆ ಕಾಪ್ತಲ್ಲಿ ಮೂಗು ಕುಯ್ಸ್ಕೊಂಡಂಗೆ ಈಗ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ. ಮಾತಾಡಿದ್ರು ಸುಮ್ಮನೆ ಮಾತು ಮಾತು ಬೆಳಿತವೆ, ಅದು ದೊಡ್ಡ ಜಗಳ ಮಾಡ್ಕೊಳ್ಳೋದು ಬೇಡ. ಅವ್ನು ಕೇಳ್ಕೊಂಡೆ ಮಾದೇವಣ್ಣ, ಒಡಗಿಡಿದನೋ ಬೋದನೋ ಏನಾರು ಮಾಡೋಣ ಅಂತ. ಇಲ್ಲ ಕಣಪ್ಪ, ಬೈಯಕ್ಕಿಲ್ವಂತೆ, ಏನು ಒಡೆದು ಬಡಿಯೋದು ಬೈಯೋದು ಏನು ಇಲ್ವಂತೆ. ಮಾತ್ರ ಕುಡ್ಕೊಂಡು ಗಿಡ್ಕೊಂಡು ಮನೆಗೆ ಬಂದನಂತೆ, ಲೇಟಾಗಿ ಬಂದನಂತೆ. ಇವಳು ಊಟ ಕರೆದ್ರು ನಂಗೆ ಊಟ ಬೇಡ ಅಂತ ಅಂದನಂತೆ ಕಣ್ಮಗ. ಅಷ್ಟೇ ಇನ್ನೇನು ಇಲ್ಲ, ಒಡೆದು ಬಡಿಯೋದು ಏನಿಲ್ಲ ಕಣಪ್ಪ ಅಂತ ಅಂದೆ. ಮ ಸುಮ್ಮನಿರ ಕೇಳಿ ಯಾಕೆ ಬೇಕು ಸುಮ್ಮನೆ ಇಲ್ದೋದ್ರೆ ಮೈ ಮೇಲೆ ಕೇಳ್ಕೊಳ್ಳೋದು ಬೇಡ. ಒಂದು ನಾಲ್ಕು ದಿವಸ ಅವನಿಗೆ ಅರ್ಥ ಆಯ್ತದೆ, ಎಲ್ಲ ಅರ್ಥ ಮಾಡ್ಕೊಂಡು ಅವನೇ ಸರಿ ಆಯ್ತಾನೆ, ಸುಮ್ಮನಿರಿ ಅಂದ್ಬಿಟ್ಟು ಹಂಗಂದ ಕಣಪ್ಪ ಮಾದೇವ. ಅದಕ್ಕೆ ಅದನ್ನ ಹೇಳೋದು ಅನ್ಕೊಂಡು ನಾನು ಫೋನ್ ಮಾಡಿದೆ, ನೀನು ಎತ್ನಿಲ್ವಲ್ಲ, ಯಾಕೆ ಎತ್ನಿಲ್ಲ ಫೋನ್ ನೀನು? ಅಯ್ಯೋ ಇಲ್ಲೇ ಇದ್ದ ಕಣಮ್ಮ, ಸೈಲೆಂಟ್ ಮಾಡಿದೆ ನಾನು. ಎಷ್ಟೊತ್ತಲ್ಲೂ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ನಿಂತ್ಕೊತಾಳೆ ಅಂತ ಬೈತಾನೆ ಇನ್ನು ಅಂದ್ಬಿಟ್ಟು ಫೋನ ಸೈಲೆಂಟ್ ಹಾಕ್ಬಿಟ್ಟಿದೆ ನಾನು. ಸರಿ ಬಿಡು, ಸುಮ್ಮನೆ ಯಾಕವ ಏನು ಮಾತಾಡಕ್ ಹೋಗ್ಬೇಡ ಸರಿಯಾ, ಸುಮ್ಮನಿರು. ಈಗ ಯಾಕೆ ಹೂವು ಕರ್ಸ್ಕೊಂಡಿದ್ದಾಳು, ಏನೋ ಹೇಳ್ಗಿಲ್ಲದ ನೆನಪು ಫೋನಲ್ಲಿ ಈ ಥರ ಕಿತರ ಅಂತ. ಅದು ಏನೋ ಗೊತ್ತಿಲ್ಲ, ಚಿನ್ನ ಕೂಟ ಹಂಗಂತೆ ಮಗಿನ ಕೂಟ ಹಂಗಂತಿದ. ಊರಿಗೆ ಹೋಯ್ತಾನೆ ಕಣಪ್ಪ ಅಜ್ಜಿ ಊರಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ. ನಾನು ಕೂಟ ಏನು ಹೇಳಿಲ್ಲ, ಮಗಿನ ಕೂಟ ಹಂಗಂತಿದಪ್ಪ. ಮಗ ಆಚೆ ಆಟ ಆಡ್ತಿತ್ತು, ಅಜ್ಜಿ ಮನೆಗೆ ಹೋಯ್ತಿ, ಮಗ ಓಡೋಗ್ಬಿಟ್ಟು ಅಪ್ಪ ಎಲ್ಲೋಯ್ತಿದ್ಯಪ್ಪ ಅಂತ ಕೇಳ್ದೆ. ಅಜ್ಜಿಯರ ಮನೆಗೆ ಹೋಯ್ತೀನಿ ಕಣಪ್ಪ ಅಂದ್ಬಿಟ್ಟು ಹೋಯ್ತು. ಕೈಗೆ ಒಂದು ಚಾಕ್ಲೇಟ್ ಏನೋ ಕೊಟ್ಬಿಟ್ಟು ಹೋದ. ಎಷ್ಟೊತ್ತಿನಲ್ಲಿ ಹೋಗಿರೋದು? ನಾಳೆ ಒಂದು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಹೋದ ಕಣಮ್ಮ. ಓ ಆಮೇಲೆ ವಾತಾವರಣ ಇಷ್ಟಕ್ಕೂ ವಾಪಸ್ಸೇ ಬರ್ತಿರ್ಬೋದು. ಅದೇನೋ ಕಾಣೆ, ನಾನು ಫೋನ್ ಮಾಡಕ್ ಹೋಗ್ಲಿಲ್ಲ. ನಾನು ಎಷ್ಟು ಅಂತ ಫೋನ್ ಮಾಡೋಣಮ್ಮ, ಫೋನ್ ಮಾಡ್ರೆ ಎತ್ತಕ್ಕಿಲ್ಲ ಏನಿಲ್ಲ. ಅದು ಯಾಕೆ ಬೇಕು ಬಿಡು, ಅವ್ರಿಗಿಷ್ಟ ಇಲ್ಲ ಅಂದಮೇಲೆ ನಾವು ಯಾಕೆ ಬರುವಂತ ಮಾಡಬೇಕು. ಅದಕ್ಕೆ ನಾನು ಸುಮ್ಮನೆ ಫೋನ್ ಮಾಡಿಲ್ಲ ಏನಿಲ್ಲ, ನೀನು ಹೇಳ್ದಲ್ಲ ಸುಮ್ಮನೆ ಕೆದಕಕ್ಕೆ ಹೋಗ್ಬೇಡ, ಸುಮ್ಕಿರು ಕೋಪವಾಗವನಿ ಅಂತ. ಅದಕ್ಕೆ ಆತ ಸುಮ್ಮನೆ ಅದೇ. ಓ ಸರಿ ಬಿಡು, ಅವಕ್ಕೆಲ್ಲ ಸುಮ್ಮನೆ ತಲೆಗೆಡ್ಸ್ಕೊಬಿಡ್ದು ಮಗ, ಸುಮ್ಮನೆ ಇರೋದ್ ಕಲಿ. ಊಟ ಮಾಡು ಮಗ, ಚೆನ್ನಾಗಿದ್ದಾನ? ಹ್ಞೂ ಚೆನ್ನಾಗವನೆ. ಅಪ್ಪ ಅಯ್ಯೋ ಏನು ಚಂದವ, ಏನು ಹುಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣವ ಅಪ್ಪ, ಯಾಕೆ ಹಿಂಗೆಲ್ಲ ಮಾಡ್ಕೊಂಡ್ಲು ಅಂದ್ಬಿಟ್ಟು ನಿಮ್ಮ ಮೇಲೆ ಹುಸಿ ಕೋಪ ಮಾಡ್ಕೊಂಡಿಲ್ಲ. ನೆನೆ ಸಾಂಗು ಮಾದೇವನ ಮನೆಗೆ ನಾನು ಬರ್ತೀನಿ ಅಂತಂದ್ರು.
ಸರಿ ಬನ್ನಿ ಅಂದ್ಬಿಟ್ಟು ಹೋಗಿದೆ, ಬರ್ನಿಲ್ಲ. ಅಷ್ಟೊತ್ತಿಗೆ ನಾನೇ ಬಂದ್ಬಿಟ್ಟೆ. ಮಾದೇವ ಡ್ಯೂಟಿಗೆ ಹೋಗ್ತಿದ್ದ. ಸಂಜೆ ಮೇಲೆ ಬರ್ತೀನಿ ಕನಕ ಮನೆ ತಕ್ಕೆ ಅಂತೂ. ಇನ್ನು ಬರ್ನಿಲ್ಲ. ಅಯ್ಯೋ ಬಿಡು, ನಾನು ಹೋಗ್ಲಿಲ್ಲ ತಗೆ. ಇನ್ನೇನು ಅವ್ನು ಹೇಳ್ತಾರೋ ಸರಿ, ನೀ ಸುಮ್ಮನೆ ಕೆದಿಕೊಂಡು ಯಾಕೆ ಈಗ ಒಡೆಯೋದು ಬಡಿಯೋದು ಚಿತ್ರಹಿಂಸೆ ಕೊಡೋದು ಹಿಂಗೆ ಮಾಡಿದ್ರು ಬೇಕಾರೆ ಹೋಗಿ ಯಾಕೆ ಹಿಂಗೆ ಮಾಡ್ತಾ ಇದೆ ಅಂತ ಕೇಳ್ಬೋದು. ಏನಿಲ್ಲ ಅಂತಿಲ್ಲ ಯಾಕೆ ಕೇಳೋದು ಅಂದ್ಬಿಟ್ಟು ಸುಮ್ಮನೆ ಅದು. ಬೇಡ ಬಿಡಮ್ಮ, ಕೇಳೋದು ಗೀಳೋದು ಏನು ಬೇಡ ಕತೆ.
ಕೊಯ್
ಗೇಟ್ ಶಬ್ದ ಆಯ್ತು, ಅದೆಲ್ಲ ಬಂದೇನೋ ಮುಡುಗು ಫೋನ ಮಾಡ್ತೀನಿ ಆಮೇಲೆ. ಸರಿ ಸರಿ, ಏನು ಮಾತಾಡಕ್ ಹೋಗ್ಬಿಡಕನವ. ಹ್ಞೂ, ನಾನೇನು ಮಾತಾಡೋದು ಮುಡ್ಗಮ್ಮ, ಏನು ಮಾತಾಡಕ್ಕಿಲ್ಲ ಕಣ.
ಬಾ ಮಗನೆ, ಬಾ ಮಗನೆ. ಈಗ ನಿನಗೆ ಅಮ್ಮನಿಗೆ ಹಾಂ ನಿಂಗೆ ಹೆಂಗೆ ಗೊತ್ತಾಯ್ತು? ಆಹಾ, ನನ್ನ ಮಗನಿಗೆ ಎಲ್ಲ ಗೊತ್ತಾಯ್ತದೆ ಕಣಪ್ಪ. ಬಾ ಬಾ, ಕುಯ್ಕೊಟ್ಟನು ಅಮ್ಮನು ಕರಿ.
ಏನಪ್ಪ?
ಲೇ ತಗೋ, ಕಟ್ ಮಾಡ್ಕೊಡು ಮಗಿಗೆ.
ಹಾಂ ಸರಿ ಕೊಡಿ ಆಯ್ತು. ಇನ್ನೊಂದು ಪೀಸ್ ಕಟ್ ಮಾಡ್ಕೊಡೋಣಪ್ಪ.
ಚಿನ್ನು, ನೀ ತಿನ್ನು.
ನಂಗೆ ಬೇಡ, ನಾನು ಊಟ ಮಾಡೀನಿ.
ತಿನ್ನು ಸಿಕ್ಕಿಲ್ಲ.
ಹ್ಞೂ ಸರಿ ಆಯಿತು, ನಿಮ್ಗೆ ಕಟ್ ಮಾಡ್ಕೊಡೋಣ.
ಹಾಂ ಬೇಡಕತ್ತೆ, ನೀನು ತಿನ್ನು ಚಿನ್ನು. ಹ್ಞೂ ಆಯಿತು, ಸಾರಿ.
ಯಾಕೆ ನೀವು ಯಾಕೆ ಸಾರಿ ಕೇಳಿರಿ? ತಪ್ಪು ಮಾಡಿರಲ್ಲ ನಾನು. ನಾನು ಸಾರಿ ಕೇಳಿದ್ರು ನೀವು ಅದನ್ನ ತಕತೇನೆ ಇಲ್ವಲ್ಲ.
ಆಯಿತು ಬಿಡು, ನಾನು ಊರಿಗೆ ಹೋಗಿದ್ದೆ ಕಲೆ, ಹೂವು ಎಲ್ಲನೂ ಹೇಳ್ತು, ತಿಳುವಳಿಕೆ ಹೇಳ್ತು ನೋಡು. ಇನ್ನೊಂದು ದಿವಸ ಹಂಗೆಲ್ಲ ನಂಬಾರ್ದು. ಈ ಕಾಲದಲ್ಲಿ ಏನೇನು ನಡಿಬಾರ್ದು ನಡೀತದೆ ಗೊತ್ತಾ? ಅದು ಹೆಂಗೆ ಇನ್ಸ್ಟಾಗ್ರಾಮಲ್ಲಿ ಅವ್ನು ಯಾವನೋ ಮೆಸೇಜ್ ಮಾಡ್ದೆ ಅಂದ್ಬಿಟ್ಟು ನೀನು ನಂಬ್ಕೊಂಡು ಅಂದ್ಬಿಟ್ಟು ಚಾಟ್ ಮಾಡಿದೆ.
ಸಾರಿ ಶಿವು, ನಾನು ಹೇಳಿಲ್ವ ಅವತ್ತಿಂದ ಇನ್ನೊಂದು ದಿವಸ ನಾನು ಯಾವತ್ತೇ ಥರದಲ್ಲೂ ತಪ್ಪು ಮಾಡಕ್ಕಿಲ್ಲ ಅಂತ. ಆ ವಿಡಿಯೋ ಮಾಡಬಾರ್ದಾಗಿತ್ತು ನಾನು, ಅದೇ ನಾನು ಮಾಡಿದ ತಪ್ಪು.
ವಿಡಿಯೋ ಮಾಡಿರೋ ತಪ್ಪಲ್ಲ, ಆ ವಿಷಯ ನನಗೆ ಹೇಳ್ನಿವರ ಅನ್ನೋದೇ ಬೇಜಾರು ನನಗೆ.
ಸಾರಿ ಶಿವು, ನಿಜಕ್ಕೂ ನೀನು ಮೋಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿರಲಿಲ್ಲ ನೋಡು. ಆವತ್ತು ನಿಜ ನನ್ನ ಮನಸ್ಸಲ್ಲಿ ಇರೋದು ಹೇಳ್ಬಿಡ್ತೀನಿ ನೋಡು. ನನಗೆ ಈ ದುರಾಸೆ ಅನ್ನೋದು ಮೈಗತ್ಬಿಟ್ಟಿತ್ತು. ನಾನು ಹೀರೋಯಿನ್ ಆಗಬೇಕು ಹಂಗೆ ಹಿಂಗೆ ಅನ್ನೋದು ನನ್ನ ಕನಸಾಗಿತ್ತು. ಆದರೆ ಅವ್ನು ಕಲ್ಸಿದ ಬುದ್ಧಿಯಿಂದ ನನಗೆ ಏನು ಬೇಡ, ನನ್ನ ಗಂಡ ನನ್ನ ಮಗನ ಸಾಕೊಂಡು ಹೊಂಟೋರು ಸಾಕು, ನನಗೆ ಇದೇ ಸ್ವರ್ಗ, ಈ ಜೀವನನೇ ಚಂದ ಅನ್ನೋದು ನನಗೆ ಅರ್ಥ ಆಯಿತು ಕಣ್ ಶಿವು. ನನ್ನ ಸಂಸ್ಬಿಡು ಶಿವು, ನನ್ನ ಸಂಸ್ಬಿಡು ನೀನು.
ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ. ಅವನು ಹೇಳ್ತು ಏನೋ ಬೇಕು ಅಂತ ಮಾಡಿದ್ದಾಳ, ಹಂಗೆ ಅನ್ನೋದಾಗಿದ್ರೆ ಅವಳ್ಯಾಕೆ ವೀಡಿಯೋ ಮಾಡ್ತಿದ್ಲು ಅಂತ ಏನೋ ಹೇಳ್ತು ಕಲೆ. ಅದಕ್ಕೋಸ್ಕರ ನನಗೂ ಅರ್ಥ ಆಯಿತು. ಹ್ಞೂ ಸಾರಿ ಬಿಡು, ನಾನು ನಿನಗೆ ಭಾಳ ಒಟ್ಟಿನಾಗ ನಡ್ಕೊಂಡೆ.
ಇಲ್ಲ ಶಿವು, ನೀನು ಸಾರಿ ಕೇಳಬೇಡ, ನಾನು ನಿನ್ನ ಸಾರಿ ಕೇಳಬೇಕು. ನಿನ್ನ ಕಾಲಿಗೆ ಬಿದ್ದರೂ ಕಮ್ಮಿನೇ. ನಾನು ಎಷ್ಟು ಮೋಸ್ಕತಿ ಅನ್ನೋದು ನನಗೆ ಬೇಜಾರಾಯ್ತದೆ.
ಬಿಡು, ಆಯಿತು ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡು ಸರಿಯಾ? ಇನ್ಮೇಲೆ ನಾವು ಜಗಳ ಆಡೋದು ಬೇಡ. ಹಾಂ ಚೆನ್ನಾಗಿರೋದ. ಯಾವ್ಯಾವುದೋ ಮಾತಿಗೆ ನಮ್ಮ ಸಂಸಾರ ಹಾಳು ಮಾಡ್ಕೊಂಡು ನೋಡು ಮಗವ, ಅವನು ಬೇಜಾರಾಗಿರ್ತಾನೆ, ಅದು ಯಾಕೆ ಬೇಕು? ಹೋಗು, ರೆಡಿಯಾಗಿ ಹೋಗು, ಊರಿಗೆ ಹೋಗೋದ.
ಹಾಂ, ಊರಿಗೆ ಹೋಗದ?
ಕಣ್ ಮಗನೇ, ಅಜ್ಜಿಯರ್ ಊರಿಗೆ ಹೋಗೋದ ಬಾ. ಅಮ್ಮನಿಗೇನು ಫೋನ್ ಮಾಡಬೇಡ, ಸರ್ಪ್ರೈಸ್ ಕೊಡೋದ ಹೋಗ್ಬಿಟ್ಟು.
ಹಾಂ ಸರಿ ಶಿವು, ಆಯಿತು. ಸಾರಿ ಶಿವು, ನಿಜಕ್ಕೂ ನೀನು ನನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಸಾರಿ ಆಯ್ತಾ. ಕೊನೆಗಂಟ್ಲು ನಾವು ಚೆನ್ನಾಗಿರೋದ, ಒಬ್ರು ಮುಂದೆ ಆಡ್ಕೊಳ್ಳೋರ್ ಮುಂದೆ ಜಾರ್ ಬೀಳೋ ಥರ ಇರಬಾರ್ದು, ನಾವು ಚೆಂದಾಗಿರೋದ ಶಿವು. ಸಾರಿ ಕಣೋ, ನಾನೇನಾದ್ರು ತಪ್ಪು ಮಾಡೋದು ನೀನು ಸಂಸು, ನೀನೇನಾದ್ರು ತಪ್ಪು ಮಾಡೋದು ನಾನು ಸಂಸ್ತೀನಿ, ಚೆನ್ನಾಗಿರೋದ.
ಆಯಿತು ಆಯಿತು ಚಿನ್ನು, ಸರಿ ಬಿಡು. ಹ್ಞೂ ನಾನು ಯೋಚನೆ ಮಾಡಿದೆ, ನಾವು ನಾವು ಜಗಳಾಡ್ಕೊಂಡು ಯಾಕೆ ನಮ್ಮ ಸಂಸಾರ ನಾವೇ ಹಾಳು ಮಾಡ್ಕೋಬೇಕು ಅಂತ. ಏನಿದ್ರು ಕುಂತಿ ಮಾತಾಡ್ಕೊಂಡ್ರೆ ಎಲ್ಲ ಸಮಸ್ಯೆ ಬಗೆಹರಿತದೆ ಅಲ್ವಾ? ಸಮ್ ನಮ್ಮ ಸಂಸಾರ ನಾವೇ ಯಾಕೆ ಹಾಳು ಮಾಡ್ಕೋಬೇಕು? ಇನ್ಮೇಲೆ ಚೆನ್ನಾಗಿರೋದ ಬಿಡು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಸರಿ ಶಿವು, ಆಯಿತು.
ನಿಮ್ಮ ಅಮ್ಮನಿಗೆ ಹೇಳ್ಬೇಡ ಸರ್ಪ್ರೈಸ್ ಕೊಡೋದ, ಫೋನ್ಗೆ ಮಾಡ್ಬಿಟ್ಟೆ ಮೇಲೆ ಬತ್ತೀವಿ ಗಿತ್ತೀವಿ ಅಂದ್ಬಿಟ್ಟು.
ಇಲ್ಲ ಇಲ್ಲ, ಫೋನ್ಗೇನು ಏನು ಮಾಡಕ್ಕಿಲ್ಲ ಬಿಡು, ಹಂಗೆ ಹೋಗದ. ಆವತ್ತು ಮಟನ್ ಗಿಟನ್ ಸಾಂಬಾರನ್ನ ಮಾಡ್ಕೊಂಡು ಕುಂತಿದ್ರಂತೆ. ಅಪ್ಪನೂ ಸಖತ್ ಬೇಜಾರು ಮಾಡ್ಕೊಂಡು ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದಂತೆ ಕಣ್ಸಿವು. ಅದು ಬೇರೆ ಹಂಗೆ ಹೋಗೋದು ಅಂತ ಅನ್ನಿಸ್ತಾ ಇದೆ. ಅಪ್ಪ ಹೊಸಿ ಬೈತಿತ್ತಿಲ್ವಂತೆ, ಹಿಂಗೆಲ್ಲ ಮಾಡ್ಕೊಂಡವಳಲ್ಲ ಹಂಗೆ ಹಿಂಗೆ ಅನ್ಕೊಂಡು.
ಏನು ಈಗ ನಾವಿಬ್ರು ಚೆನ್ನಾಗಿ ಹೋದಾಗ ಅವರೇ ಸರಿ ಇರ್ತಾರೆ, ಅವಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡು ಸುಮ್ಮನಿರು. ಇನ್ಮೇಲೆ ಚೆನ್ನಾಗಿದ್ರೆ ಆಯಿತು, ತಲೆ ಯಾಕೆ ಕೆಡ್ಸ್ಕೋಬೇಕು ಹೇಳು. ಇಬ್ರು ಜೊತೆಲಿ ಹೋದ್ರೆ ನಿಮ್ಮ ಅಪ್ಪ ತಲೆನೇ ಕೆಡ್ಸ್ಕೊಳಕಿಲ್ಲ, ಇವ್ರು ಇವರೇ ಚೆನ್ನಾಗವ್ರಲ್ಲ ಅನ್ಕೊಂಡು ಸುಮ್ಮನೆ ಇರ್ತದೆ ನೋಡು. ಚಿನ್ನು, ನೀ ಯಾವತ್ತೂ ಈ ಥರ ಮೋಸ ಮಾಡಬೇಡ ನನಗೆ. ನಿಜವಾಗ್ಲೂ ನೀನು ಬಿಟ್ಬಿಟ್ಟಿರೋಕ್ಕಾಯ್ಕಿಲ್ಲ ನನಗೆ, ಸೈಕೋ ಆಗ್ಬಿಡ್ತೀನಿ ಗೊತ್ತಾ ನನಗೆ. ನೀನು ಹಸು ಹೊಂಟೋಗಿದಾಗ ಯಾವ ಥರ ಆಯ್ತಿತ್ತು ಗೊತ್ತಾ, ಬದುಕದೆ ಬೇಡ ಅನಿಸ್ತಿತ್ತು. ನಾನು ಅಷ್ಟು ಇಷ್ಟಪಡ್ತೀನಿ ನಿನ್ನ. ನೀನೇ ಹಿಂಗೆ ನನ್ನ ಮನ್ಸು ಬೇಜಾರು ಮಾಡ್ಬೇಡ ನೀನು, ಇನ್ನೊಂದ್ಸತಿ ಈ ಥರ ಎಲ್ಲ ಮಾಡಂಗಿಲ್ಲ ಆಯಿತಾ?
ಆಯಿತು ಶಿವು, ನೀನು ಯಾವತ್ತೂ ಈ ಥರ ಎಲ್ಲ ಆಗಕ್ಕಿಲ್ಲ ನಮ್ಮ ಲೈಫಲ್ಲಿ. ಇನ್ನು ಮುಂದೆ ನಾವು ಚೆನ್ನಾಗಿರೋದ. ನನಗೆ ಎಲ್ಲ ಅರಿವಾಗದೆ ಈಗ ತಪ್ಪು ಅರಿವಾಗದ ನನಗೆ.
ಸರಿ ಸರಿ, ಹೋಗಿ ರೆಡಿಯಾಗಿ ಹೋಗು ಹೋಗದೆ. ಇನ್ನೇನ್ರಪ್ಪ ಯಾರು ಚೆನ್ನಾಗಿದ್ದೀರಾ? ನಿಜಕ್ಕೂ ನಾನು ಶಿವು ಯಾಕೆ ಇಷ್ಟು ಬದಲಾಗವನೆ ಅಂತ ಯತ್ನೆ ಮಾಡ್ತಾಯಿದ್ದೀರಾ? ರಶ್ಮಿ ಅಕ್ಕ ಸಂಜೆಲಿ ಫೋನ್ ಮಾಡಿತ್ತು, ಪಾಪ ಹುಡುಗಿ ಆ ಥರದೊಳಲ್ಲ ಅಂತ. ಅದಲ್ದೇ ನಾನು ಮಾದೇವನ ಮೇಲೆ ಅನುಮಾನ ಪಟ್ಟೆ. ಆಮೇಲೆ ಮಾದೇವನ ಮೇಲೆ ಇಲ್ದೋದೆಲ್ಲ ಚಾಡಿ ಹೇಳ್ದೆ, ಅವ್ರ ಸಂಸಾರ ಹಾಳಾಲಿ, ನಮ್ಮ ಸಂಸಾರ ಹಾಳಾಯ್ತಲ್ಲ ಹಂಗೆ ಹಾಳಾಲಿ ಅಂದ್ಬಿಟ್ಟು ರಶ್ಮಿ ಅಕ್ಕನ ಚಾಡಿ ಹೇಳ್ದೆ. ಅವನು ಮದುವೆಗಿಂತ ಮುಂಚೆಗೇನೆ ಯಾರೋ ಹುಡುಗಿ ಪ್ರೀತಿಸ್ತಿದ್ದ, ನಿಮ್ಗಿಂತ ಮುಂಚೆ ಯಾರನ್ನೋ ಪ್ರೀತಿಸ್ತಿದ್ದ ಅಂತ. ಆದರೂ ಅಕ್ಕ ನಮ್ಮನೆ ಎಲ್ಲ ನನಗೆ ಬೈತು, ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಇದೆ ಅಂತ. ಹಂಗೆ ನಾವು ಸಂಸಾರದಲ್ಲಿ ಆಗಲಿ ಪ್ರೀತಿಲಾಗಲಿ ನಂಬಿಕೆ ಅನ್ನೋದು ಬಹಳ ಮುಖ್ಯ ಅಲ್ವಾ ಹೇಳಿ ನೀವೇ. ಅದಕ್ಕೆ ನನಗೆ ಚಿನ್ನದ ಮೇಲೆ ಯಾಕೆ ನಾನು ಅನುಮಾನ ಪಡಬೇಕು? ಅವಳೇನಾರ ಹತ್ರ ತಪ್ಪು ಮಾಡಿದರೆ ವೀಡಿಯೋನೇ ಮಾಡಿ ಹಾಕ್ತಿದ್ದಿಲ್ಲ, ಗುಟ್ನಲ್ಲಿ ಇರ್ತಿದ್ಲು. ತಪ್ಪು ಮಾಡ್ದವತ್ತು ತಾನೇ ಅವಳು ವೀಡಿಯೋ ಮಾಡಿ ಹಾಕಿದ್ದು ಅಂದ್ಬಿಟ್ಟು ನಮ್ಮ ಅವ್ವನು ಹೇಳ್ತು. ಆಗ ಅರ್ಥ ಆಯಿತು ಯಾಕೆ ನಮ್ಮ ಸಂಸಾರ ನಾವು ಹಾಳು ಮಾಡ್ಕೋಬೇಕು ಅಂದ್ಕೊಂಡು ನಾನೇ ಬಂದು ಮಾತಾಡಿಸ್ದೆ. ಅದಕ್ಕೆ ಊರಿಗೆ ಹೋಗ್ಬೇಕು ಅಂತಿದ್ದಲ್ಲ ಅವತ್ತೆಯ, ಹೋಗಿ ಬರ್ತೀವಿ ಸರಿ. ಮತ್ತೆ ಬರೋರಾ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.